ನಮಸ್ತೆ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾನು manifestation ಅಂದ್ರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ manifestation ಅನ್ನ ಹೇಗೆ ಧ್ಯಾನದ ಮೂಲಕ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನನ್ನ ಹಳೆ ವಿಡಿಯೋ ಯಾರು ನೋಡಿಲ್ಲ ಅವರಿಗೋಸ್ಕರ ಒಂದು ಚಿಕ್ಕದಾಗಿ ಹೇಳೋದಾದ್ರೆ, manifestation ಏನು ಅಂತ ಹೇಳೋದಾದ್ರೆ, ನಿಮಗೆ ಯಾವ ವಿಷಯಗಳು ಬೇಕು ಅಂತ ಅನ್ಸ್ತಿರತ್ತೆ ಅಥವಾ ನೀವು ಏನಾಗ್ಬೇಕು ಅಂತ ಬಯಸ್ತಿರ್ತೀರಾ, ಅದನ್ನ ನೀವು ಯೂನಿವರ್ಸ್ ಹತ್ರ ಕೇಳ್ಕೊಂಡ್ರೆ ಯೂನಿವರ್ಸ್ ನಿಮಗೆ ಕೊಡುತ್ತೆ. ಅದನ್ನ ನಾನು ನಿಮಗೆ ಡೀಟೇಲ್ಡ್ ಆಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಧ್ಯಾನದ ಮೂಲಕ ಹೇಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಧ್ಯಾನನ ಮಾಡೋಕ್ಕೂ ಮುಂಚೆ ನೀವು ಕೆಲವು ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ. ಏನಂದ್ರೆ, ಯಾವ ಆಸನದಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ಬೇಕು ಅಂತ. ಮೂರು ಕುಳಿತುಕೊಳ್ಳುವಂತಹ ಆಸನಗಳಿದೆ ನಾವು ಯೂಶುವಲ್ ಆಗಿ ಹೇಳೋದು. ಇವಾಗ ನಾನು ಕುತ್ಕೊಂಡಿರೋ ಆಸನ ಇದು ಸುಖಾಸನ ಅಂತ ಕರಿತೀವಿ. ಸುಖಾಸನದಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಬರೀ ಕಾಲುಗಳನ್ನ ಈ ತರ ಪಕ್ಕಕ್ಕಿರಿಸಿ, ಸೊ ನಿಮ್ಮ ಎರಡು ತೊಡೆಗಳು ನೆಲಕ್ಕೆ ಟಚ್ ಆಗೋ ತರ ಕುತ್ಕೊಳ್ಳೋದು, ಇದು ಸುಖಾಸನ ಅಂತ ಕರಿತೀವಿ. ಎರಡನೇದ್ ಬಂದು ಪದ್ಮಾಸನ. ಪದ್ಮಾಸನದಲ್ಲಿ ಹೇಗೆ ಕುತ್ಕೊಂತೀವಿ ಅಂದ್ರೆ ನೀವು ನೋಡಿರ್ತೀರಾ ಅನ್ಸುತ್ತೆ, ಒಂದು ಕಾಲು ಮೇಲೆ ಒಂದು ಕಾಲು ಕೆಳಗೆ, ಈ ತರ ಒಂದು ಕಾಲುಗಳನ್ನ ಹೀಗೆ ಸೇರಿಸಿ ಕುತ್ಕೊಳ್ಳೋದು, ಇದನ್ನ ಪದ್ಮಾಸನ ಅಂತ ಕರಿತೀವಿ. ಇದ್ರ ಜೊತೆಗೆ ಇನ್ನೊಂದ್ ಯಾವ್ದು ಅಂದ್ರೆ ಸಿದ್ಧಾಸನ. ಸಿದ್ಧಾಸನ ನೋಡೋಕೆ ನಿಮ್ಗೆ ಸುಖಾಸನ ತರನೇ ಕಾಣಿಸುತ್ತೆ, ಆದ್ರೆ ಇದ್ರಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ. ಏನಂದ್ರೆ ಈ ಕಾಲು ಸ್ವಲ್ಪ ಮೇಲಿರುತ್ತೆ, ಸೊ ಮೇಲ್ ಬರೋ ಕಾಲು ಸ್ವಲ್ಪ ಒಳಗೆ ಹೋಗಿರುತ್ತೆ ಇಲ್ಲಿ ನಿಮ್ ಕಾಲುಗಳ ಮಧ್ಯೆ. ಇದನ್ನ ನಾವು ಈ ತರ ಕುತ್ಕೊಳ್ಳೋದನ್ನ ನಾವು ಸಿದ್ಧಾಸನ ಅಂತ ಕರಿತೀವಿ. ನೀವು ಮುಂಚೆಯಿಂದ ಯೋಗ ಮಾಡ್ತಿದ್ರ ನನಗೆ ಆರಾಮಾಗಿ ಕುತ್ಕೋಬಹುದು ಅಂದ್ರೆ ನೀವು ಪದ್ಮಾಸನದಲ್ಲಿ ಕುತ್ಕೊಳ್ಳಿ. ಇಲ್ಲ ನನ್ ಕೈಲಿ ಕುತ್ಕೊಳಕ್ ಆಗಲ್ಲ ತುಂಬಾ ಹೊತ್ತು ಅನ್ನೋದಾದ್ರೆ ನೀವು ಸಿದ್ಧಾಸನಕ್ಕೆ ಕುತ್ಕೋಬಹುದು, ಅಥವಾ ನೀವು ಸುಖಾಸನದಲ್ಲಿ ಕುತ್ಕೋಬಹುದು. ಅಥವಾ ಯಾವ್ದೋ ಆಗ್ತಾನೆ ಇಲ್ಲ ನನ್ ಕೈಲಿ ಅಂದ್ರೆ ಆರಾಮಾಗಿ ಚಪ್ಪಲ್ಗಾಲಿಯಲ್ಲಿ ಕುತ್ಕೊಳ್ಳಿ. ಅಥವಾ ನೆಲದ ಮೇಲೆ ಕೂತು ಅಭ್ಯಾಸನೇ ಇಲ್ಲ ನನ್ಗೆ ಅನ್ನೋರು ನೀವು ಚೇರ್ ಮೇಲೆ ಕುತ್ಕೊಂಡು ಕೂಡ ಅಭ್ಯಾಸ ಮಾಡ್ಬೋದು. ಇದನ್ನ ಯಾವುದೇ ಫಾರ್ಮೆಟ್ ಅಲ್ಲಿ ಕುತ್ಕೊಂಡು ಅಭ್ಯಾಸ ಮಾಡ್ಬೋದು ಧ್ಯಾನನ. ಆದ್ರೆ ಮುಖ್ಯ ಉದ್ದೇಶ ಬಂದು ಇಲ್ಲಿ manifestation ಆಗಿರೋದ್ರಿಂದ ನೀವು ಯಾವುದೇ ರೀತಿಯಲ್ಲಾದ್ರೂ ಕುತ್ಕೊಬೋದು. ಕುತ್ಕೊಬೇಕಾದ್ರೆ ತುಂಬಾ ಆರಾಮವಾಗಿ ಕುತ್ಕೊಳ್ಳಿ. ಅದ್ರ ನಂತರ ನೀವು ಒಂದು ಮುದ್ರೆನ ಇಲ್ಲಿ ಪ್ರಯೋಗ ಮಾಡ್ಬೇಕಾಗತ್ತೆ. ಆ ಮುದ್ರೆ ಹೆಸರು ಏನಂತ ಅಂದ್ರೆ ಕುಬೇರ ಮುದ್ರೆ ಅಂತ ಕರಿತೀವಿ, ಅಥವಾ ಇಷ್ಟಾರ್ಥ ಸಿದ್ಧಿ ಮುದ್ರೆ ಅಂತ ಕರಿತೀವಿ. ಇಷ್ಟಾರ್ಥ ಸಿದ್ಧಿ ಮುದ್ರೆನ ಹೇಳೋಕ್ಕಿಂತ ಮುಂಚೆ ನಿಮಗೆ ಕೈಗಳಲ್ಲಿರೋ ಐದು ತತ್ವಗಳನ್ನ ನಾನು ಹೇಳ್ಬೇಕಾಗತ್ತೆ. ಹೌದು, ವಿಷ್ಣುವರ್ಧನ್ ಅವ್ರದ್ದು ಫೇಮಸ್ ಡೈಲಾಗ್ ಕೂಡ ಕೇಳಿರ್ತೀರಾ, ಈ ಐದು ಬೆರಳುಗಳು ಐದು ಕೋಟಿ ಕನ್ನಡಿಗರ ಆಸ್ತಿ ಅಂತ. ಅದೇ ನಿಜನ ಸುಳ್ಳು ನನಗ್ ಗೊತ್ತಿಲ್ಲ, ಆದ್ರೆ ಈ ಐದು ಕೈಗಳಲ್ಲಿ ಐದು ಪಂಚಭೂತಗಳ ಶಕ್ತಿ ಇರೋದಂತೂ ನಿಜ. ಅದನ್ನ ಹೇಗಂತ ನಾವು ಹೇಳೋದಾದ್ರೆ, ಈ ಹೆಬ್ಬೆರಳನ್ನ ನಾವು ಏನಂತ ಕರಿತೀವಿ ಅಂದ್ರೆ ಇದನ್ನ ನಾವು ಅಗ್ನಿ ಅಂತ ಕರಿತೀವಿ. ಇದನ್ನ ನಾವು ಅಗ್ನಿಯಿಂದ ರೆಪ್ರೆಸೆಂಟ್ ಮಾಡ್ತೀವಿ. ಹಾಗೆ ಈ ತೋರು ಬೆರಳು ಏನಿದೆ, ಈ ತೋರು ಬೆರಳನ್ನ ನಾವು ವಾಯುಗೆ ರೆಪ್ರೆಸೆಂಟ್ ಮಾಡ್ತೀವಿ. ಹಾಗೆ ಈ ಮಧ್ಯದ ಬೆರಳು ಏನಿರುತ್ತೆ ಇದನ್ನ ನಾವು ಆಕಾಶಕ್ಕೆ ರೆಪ್ರೆಸೆಂಟ್ ಮಾಡ್ತೀವಿ. ಹಾಗೆ ನಿಮ್ಮ ಉಂಗುರದ ಬೆರಳು, ಈ ಬೆರಳನ್ನ ನಾವು ಪೃಥ್ವಿಗೆ ರೆಪ್ರೆಸೆಂಟ್ ಮಾಡ್ತೀವಿ. ಹಾಗೆ ಕೊನೆಯದಾಗಿ ಇದು ಜಲ. ಸೊ ಹಾಗಾಗಿ ಈ ಐದು ಬೆರಳುಗಳು ಐದು ಪಂಚ ತತ್ವಗಳಿಂದ ಕೂಡಿರುತ್ತೆ. ಇದರಲ್ಲಿ ನಾವು ಕೆಲವು ಚೇಂಜಸ್ಗಳನ್ನ ಮಾಡ್ತೀವಿ. ಹಿಡ್ಕೊಳ್ಳೋ ರೀತಿಯಲ್ಲಿ ನಾವು ಬೇರೆ ಬೇರೆ ರೀತಿಯಿಂದ ಮಾಡೋದ್ರಿಂದಾಗಿ ಅದನ್ನ ಮುದ್ರೆ ಅಂತ ನಾವು ಕರಿತೀವಿ. ಮುದ್ರೆಯ ಬಗ್ಗೆ ಒಂದು ಕಿರು ಪರಿಚಯ. ಇದರಲ್ಲಿ ನಾವು ಸಂಕಲ್ಪ ಅಥವಾ ಮ್ಯಾನಿಫೆಸ್ಟೇಷನ್ಗೋಸ್ಕರ ಮಾಡೋ ಮುದ್ರೆ ಯಾವುದು ಅಂತಂದ್ರೆ, ನಾನು ಆಗ್ಲೇ ಹೇಳ್ದಂಗೆ ಇಷ್ಟಾರ್ಥ ಸಿದ್ಧಿ ಮುದ್ರೆ ಅಥವಾ ಕುಬೇರ ಮುದ್ರೆ. ಇದನ್ನ ಹೇಗ್ ಮಾಡೋದು ಅಂದ್ರೆ, ಈ ಅಗ್ನಿಗೆ ಏನ್ ಮಾಡ್ತೀರಾ ನೀವು, ಈ ವಾಯು ಹಾಗೆ ಆಕಾಶನ ಎರಡನ್ನು ಸೇರಿಸ್ತೀರಾ. ಅದ್ರ ಜೊತೆಗೆ ಜಲ ಮತ್ತೆ ಪೃಥ್ವಿ ಏನಿದೆ ಇದನ್ನ ಅಗ್ನಿ ಮೂಲಕ ಹಾಕ್ತೀರಾ. ಅದು ಈ ತರ ಕಾಣಿಸುತ್ತೆ ನಿಮಗೆ, ನೀವು ನೋಡ್ತಿರ್ಬೋದು. ಇದನ್ನ ನಾವು ಕುಬೇರ ಮುದ್ರೆ ಅಥವಾ ಇಷ್ಟಾರ್ಥ ಸಿದ್ಧಿ ಮುದ್ರೆ ಅಂತ ಕರಿತೀವಿ. ಸೊ ನಿಮ್ಮ ಎಡದ ಕೈಗಳಲ್ಲೂ ಕೂಡ ಇದೇ ತರ ಮಾಡ್ತೀರಾ ನೋಡಿ. ಇದು ನಿಮ್ಮ ಅಗ್ನಿ. ಅಗ್ನಿಗೆ ಏನ್ ಮಾಡ್ತೀರಾ, ವಾಯು ಹಾಗೆ ಆಕಾಶನ ಸೇರಿಸ್ತೀರಾ. ಪೃಥ್ವಿ ಮತ್ತೆ ಜಲನ ನೀವು ಅಗ್ನಿ ಮೂಲಕ ಹಾಕ್ತೀರಾ ಈ ತರ. ಸೊ ತುಂಬಾ ಜನ ಏನ್ ಮಾಡ್ತಾರೆ, ಕುತ್ಕೊಬೇಕಾದ್ರೆ ಸ್ಟ್ರೈಟ್ ಕುತ್ಕೊಂತಾರೆ, ಕೈಗಳನ್ನ ಹೀಗೆ ನೇರಕ್ಕೆ ಹಿಡಿದು ಈ ತರ ಗಟ್ಟಿ ಕುತ್ಕೊಂಡ್ಬಿಡ್ತಾರೆ. ಅದೇನಾಗತ್ತೆ, ಒಂದ್ ನಿಮಿಷ, ಎರಡ್ ನಿಮಿಷ, ಮೂರ್ ನಿಮಿಷಕ್ಕೆ ಹಿಂಗ್ ಬಂದು ಹಿಂಗ್ ಕುತ್ಕೊಬಿಟ್ಟಿರ್ತಾರೆ. ತುಂಬಾ ಜನಕ್ಕೆ ಪ್ರಾಕ್ಟೀಸ್ ಇಲ್ಲದೆ ಇರೋರು ಸ್ಟ್ರೈಟ್ಗೆ ಕುತ್ಕೊಳಕ್ ಆಗ್ತಿಲ್ಲ ಅಂದ್ರೆ ಗೋಡೆ ಸಪೋರ್ಟ್ ತಗೊಂಡು ನೀವು ಕುತ್ಕೋಬಹುದು. ಅಥವಾ ನನಗೆ ಗೋಡೆಯಲ್ಲೂ ಕುತ್ಕೊಳಕ್ ಆಗ್ತಿಲ್ಲ ಅನ್ನೋದಾದ್ರೆ ನೀವು ಯಾವ್ದಾದ್ರು ಚಿಕ್ಕದು ಪಿಲ್ಲೋನ ತಗೊಂಡು ನೀವು ಸ್ವಲ್ಪ ಇಲ್ಲಿ ನಿಮ್ದು ಹಿಪ್ ಹತ್ರ ಅಥವಾ ನಿಮ್ ಬಟ್ಟೆ ಹತ್ರ ಹಾಕೊಂಡ್ರೆ ಸ್ವಲ್ಪ ಹೊತ್ತು, ಅಂದ್ರೆ ಆಲ್ಮೋಸ್ಟ್ ಒಂದ್ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಕುತ್ಕೊಂತಿದ್ದವರು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ವರ್ಗೂ ಹೋಗುತ್ತೆ. ಡೈಲಿ ಕುತ್ಕೊಂತ ಕುತ್ಕೊಂತ ಅಭ್ಯಾಸ ಆಗಿ ಅದ್ ಹಂಗೆ ಕಂಟಿನ್ಯೂ ಆಗುತ್ತೆ. ಇವಾಗ ಏನ್ ಮಾಡ್ತೀರಾ, ನಿಮ್ ದೇಹದ ಯಾವುದೇ ಭಾಗಗಳನ್ನ ಗಟ್ಟಿಯಾಗಿ ಇಟ್ಕೊಬಾರ್ದು. ಎಷ್ಟು ಆಗತ್ತೋ ಅಷ್ಟು ಸುಲಭವಾಗಿ ಆಸನದಲ್ಲಿ ಕುತ್ಕೊಬೇಕು ಯಾವಾಗ್ಲೂ. ಅದನ್ನೇ ನಾವು ಹೇಳ್ತೀವಿ ಸುಖಂ ಸ್ಥಿರಂ ಆಸನಂ ಅಂತ. ಸುಖವಾಗಿ ಸ್ಥಿರವಾಗಿ ಮಾಡೋದೇ ಆಸನ. ಇದು ಯೋಗದ ಒಂದು ಮಂತ್ರ. ಇವಾಗ ಏನ್ ಮಾಡ್ತೀವಿ, ಕುಬೇರ ಮುದ್ರೆನ ಇಟ್ಕೊಂತೀರಾ. ಸೊ ತೊಡೆಗಳ ಮೇಲೆ ಆರಾಮಾಗಿ ಇಟ್ಕೊಂತೀರಾ. ಕೈಗಳು ಅಷ್ಟೇ ತುಂಬಾ ಫ್ರೀ ಆಗಿರುತ್ತೆ. ನೀವು ಯಾವುದೇ ಬಾ-, ದೇಹದ ಭಾಗವನ್ನ ಗಟ್ಟಿ ಹಿಡ್ದಿಲ್ಲ. ಸೊ ಈ ತರ ಕುತ್ಕೊಂಡು ನಿಧಾನಕ್ಕೆ ಉಸಿರಾಟ, ಕಣ್ಣನ್ನ ಮುಚ್ಚಿರ್ತೀರಾ, ನಿಧಾನವಾದ ಉಸಿರಾಟ. ಪ್ರತಿ ಬಾರಿ ನಿಮ್ಮ ಉಸಿರು ಒಳಗೆ ಹೋದಾಗ ಒಂದು ತಣ್ಣಗಿನ ಅನುಭವ ನಿಮಗಾಗತ್ತೆ. ಹಾಗೆ ಉಸಿರು ಹೊರಗಡೆ ಬರ್ತಾ ಒಂದು ಬೆಚ್ಚಗಿನ ಅನುಭವ ನಿಮ್ ದೇಹದಲ್ಲಾಗತ್ತೆ. ನಿಧಾನವಾದ ಉಸಿರಾಟದಲ್ಲಿ ಇರ್ತೀರಾ. ನಿಮ್ಮ ಹಾರ್ಟ್ ಬೀಟ್ ತುಂಬಾ ನಿಧಾನ ಕೊಡ್ಕೊಳಕ್ ಶುರುವಾಗತ್ತೆ. ಉಸಿರಾಟ ತುಂಬಾ ನಿಧಾನವಾಗಿದೆ. ತುಂಬಾ ಯೋಚನೆಗಳು, ತುಂಬಾ ಇಮ್ಯಾಜಿನೇಷನ್ಸು, ತುಂಬಾ ಕಲ್ಪನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡತ್ತೆ. ಆದ್ರೆ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ಕೇವಲ ನಿಮ್ಮ ಗಮನ ನನ್ನ ಮಾತು ಹಾಗೆ ಉಸಿರಾಟದ ಬಗ್ಗೆ ಇರಲಿ. ನಿಧಾನವಾದ ಉಸಿರಾಟ, ತಣ್ಣನೆಯ ಗಾಳಿ ಒಳಗಡೆ ಹೋಗ್ತಾ ಇದೆ. ಹಾಗೆ ಬೆಚ್ಚಗಿನ ಗಾಳಿ ಮೂಗಿನ ರಂಧ್ರಗಳ ಮೂಲಕ ಹೊರಗಡೆ ಬರ್ತಾ ಇದೆ. ಈ ತರ ಮೂವತ್ತು ಸೆಕೆಂಡಿಂದ ಒಂದು ನಿಮಿಷಗಳವರೆಗೆ ಟ್ರೈ ಮಾಡಿ. ಅದಾದ ನಂತರ ನಿಮ್ಮ manifestation ಅನ್ನ ಶುರು ಮಾಡ್ತೀರಾ. ಸೊ ಕುಬೇರ ಮುದ್ರೆ ನಿಮ್ ಕೈಲಿ ಇಟ್ಕೊಂಡಿರ್ತೀರಾ. ಯಾವತ್ತೂ ಕೈಗಳನ್ನ ಪ್ರೆಸ್ ಮಾಡಬಾರ್ದು, ಯಾವಾಗ್ಲೂ ಜೋರಾಗಿ ಅಮುಕ್ಬಾರ್ದು ಬೆರಳುಗಳನ್ನ. ಜಸ್ಟ್ ಆ ನಿಮ್ ಕೈಗಳಲ್ಲಾಗೋ ಕಂಪನನ ಫೀಲ್ ಮಾಡ್ಕೊಳ್ಳಿ. ಸುಮ್ನೆ ಹಾಗೆ ಬೆರಳುಗಳ ಮೇಲೆ ಬೆರಳುಗಳನ್ನ ಸೇರ್ಸಿರ್ತೀರಾ ಅಷ್ಟೇ. ಕಂಪನನ ಫೀಲ್ ಮಾಡ್ತಾ ಇದ್ರೆ ನಿಮ್ಮ ಕೈಗಳ ಮಧ್ಯೆ ಆಗೋದು. ನಿಧಾನವಾದ ಉಸಿರಾಟ. ಸುಮಾರು ಮೂವತ್ತು ಸೆಕೆಂಡಿಂದ ಒಂದು ನಿಮಿಷಗಳ ನಂತರ ನಿಮ್ಮ manifestation ಅನ್ನ ಶುರು ಮಾಡ್ತೀರಾ. ನಿಧಾನಕ್ಕೆ ಅನ್ಕೊಳ್ಳೋಕ್ ಶುರು ಮಾಡಿ. ನಾನು ತುಂಬಾ ಆರೋಗ್ಯವಂತ ವ್ಯಕ್ತಿ.
ನಾನು ತುಂಬ ಆರೋಗ್ಯವಾಗಿದ್ದೇನೆ. ನನ್ನ ದೇಹದಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ನನ್ನ ಮನಸ್ಸು ತುಂಬ ಆರೋಗ್ಯವಾಗಿದೆ, ಹಾಗೆ ಸದೃಢವಾಗಿದೆ. ನನ್ನ ಮನಸ್ಸಿನಲ್ಲಿ ಯಾವುದೇ ರೀತಿಯ ಭಯ, ಭೇದ, ಕೋಪ, ಕಲ್ಮಶಗಳು ಯಾವುದೇ ರೀತಿಯಿಂದನೂ ತುಂಬಿಲ್ಲ. ನನ್ನ ಮನಸ್ಸು ಬಿಳಿಯ ಹಾಲಿನಂತೆ ಇದೆ. ನನ್ನ ಮನಸ್ಸು ಪುಟ್ಟ ಮಗುವಿನಂತೆ ವರ್ತಿಸ್ತಾ ಇದೆ. ನಾನು ಜೀವನದಲ್ಲಿ ತುಂಬಾ ಎತ್ತರದ ಮಟ್ಟಕ್ಕೆ ಹೋಗಿದ್ದೇನೆ. ನನ್ನ ಜೊತೆಗೆ ನನ್ನ ಮನೆಯವರು ಕೂಡ ತುಂಬಾ ಆರೋಗ್ಯವಾಗಿದ್ದಾರೆ. ನಾನು ಹಾಗೆ ನಮ್ಮ ಮನೆಯವರೆಲ್ಲರೂ ಸುಖ, ಶಾಂತಿ, ಆರೋಗ್ಯ ಮತ್ತು ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ. ನಮಗೆ ಯಾವುದೇ ರೀತಿಯ ತೊಂದರೆಗಳು ಕಾಡ್ತಾ ಇಲ್ಲ. ನಾವೆಲ್ಲರೂ ಆರೋಗ್ಯವಾಗಿದ್ದೇವೆ. ನಾವೆಲ್ಲರೂ ಸಂತೋಷದಿಂದ ಕೂಡಿದ್ದೇವೆ. ನಾನು ನನ್ನ ಕೆಲಸದಲ್ಲಿ ಒಂದು ಅತ್ಯುನ್ನತವಾದ ಸ್ಥಾನದಲ್ಲಿದ್ದೇನೆ. ನನ್ನ ಕೆಲಸದ ವಾತಾವರಣವು ಕೂಡ ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಆರೋಗ್ಯಕರವಾಗಿದೆ. ನನ್ನಲ್ಲಿ ನಾನು ನನ್ನ ನಾನು ನನ್ನ ಕುಟುಂಬದೊಂದಿಗೆ ಸಾಕಷ್ಟು ಸಮಯವನ್ನ ಸಂತೋಷವಾಗಿ ಕಳೆಯುತ್ತಿದ್ದೇನೆ. ನಾನು ಎಲ್ಲ ರೀತಿಯಿಂದನೂ ಸದೃಢವಾಗಿದ್ದೇನೆ. ಹೀಗೆ ನಿಮ್ಮ ಮನಸ್ಸಿನಲ್ಲಿ ಕುಬೇರ ಮುದ್ರೆ ಅಥವಾ ಇಷ್ಟಾರ್ಥ ಮುದ್ರೆಯನ್ನ ಇಟ್ಕೊಂಡು ಪ್ರತಿಯೊಂದನ್ನು ನೀವು ಸಂಕಲ್ಪಿಸ್ಕೊಂತ ಹೋಗ್ತೀರಾ, ಮ್ಯಾನಿಫೆಸ್ಟ್ ಮಾಡ್ಕೊಂತ ಹೋಗ್ತೀರಾ. ಹೀಗೆ ನಿಧಾನವಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದೇ ಧ್ಯಾನ ಸ್ಥಿತಿಯಲ್ಲಿರ್ತೀರಾ. manifestation ಆದ ನಂತರ ಬೇಗ ಕಣ್ಣುಗಳನ್ನ ಬಿಡಬೇಡಿ, ನಿಧಾನವಾದ ಉಸಿರಾಟದಲ್ಲಿ ಇರ್ತೀರಾ. ಹಾಗೆ ನಿಮ್ಮ ಪೂರ್ತಿ ಗಮನ ಅಷ್ಟನ್ನು ವಿಜುವಲೈಸ್ ಮಾಡ್ಕೊಂತಾ ಇರೋದ್ರ ಮೇಲೆ ಇರುತ್ತೆ. ನೀವು ಏನನ್ನ ಹೇಳ್ತಿರ್ತೀರಾ ಅಷ್ಟನ್ನು ವಿಜುವಲೈಸ್ ಮಾಡ್ಕೊಂತಿರ್ತೀರಾ. ಹೇಳೋದನ್ನ ಮನ್ಸಲ್ಲಾದ್ರೂ ಹೇಳ್ಬೋದು ಅಥವಾ ಜೋರಾಗಾದ್ರೂ ಹೇಳ್ಬೋದು. ತುಂಬಾ ಮನ್ಸಲ್ಲಿ ಹೇಳೋದ್ರಿಂದ ಅದು ತುಂಬಾ ಪವರ್ಫುಲ್ ಆಗಿರುತ್ತೆ ಅನ್ನೋದೊಂದು ನಂಬಿಕೆ. ನಿಧಾನವಾದ ಉಸಿರಾಟದೊಂದಿಗೆ ಪ್ರತಿಯೊಂದನ್ನು ವಿಜುವಲೈಸ್ ಮಾಡ್ಕೊಂತಾ ಇದ್ದೀರಾ. ಒಳ್ಳೆಯ ಆರೋಗ್ಯಕರ ಮ್ಯಾನಿಫೆಸ್ಟೇಷನ್ಸ್. ಈಗ ನಿಧಾನವಾಗಿ ನಿಮ್ಮ ಕೈಗಳನ್ನ ಎರಡನ್ನ ಸೇರಿಸಿ ನಿಧಾನವಾಗಿ ಉಜ್ಜಿ ಅದರ ಬಿಸಿ ಶಾಖವನ್ನ ನಿಮ್ಮ ಕಣ್ಣುಗಳ ಮೇಲಿಡಿ. ಕಣ್ಣಿಗೆ ಒತ್ತಬಾರದು, ಕೇವಲ ಶಾಖ ಮಾತ್ರ ತಾಗೋ ಹಾಗೆ. ಹಾಗೆ ನಿಮ್ಮ ಹಸ್ತಗಳನ್ನೇ ನೋಡ್ತಾ ಕಣ್ಣನ್ನ ಬಿಡಿ.
ನಮಸ್ತೆ ವೀಕ್ಷಕರೇ, ಇದು ಧ್ಯಾನದ ಮೂಲಕ ಹೇಗೆ manifestation ಮಾಡೋದು ಅಂತ ಒಂದು ಚಿಕ್ಕ ವಿಧಾನ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.